ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ನೂತನ ಶ್ರೀಮತ್ ಕಾಶಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಹಾಗೂ ಒಂದು ಸಾವಿರದ ಎಂಟು ಕುಂಭಮೇಳ ಕಾರ್ಯಕ್ರಮ ವಿಕೆ ಗುರುಮಠ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೆಎಚ್ ಪಾಟೀಲ್ ಸಭಾಭವನದಲ್ಲಿ ನಡೆಯುವ ನೂತನ ಕಾಶಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಕೇಳಿಕೊಂಡರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S TV four news, Gadag.
ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನದ ಒಂದು ಪತ್ರಿಕಾ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಇದೇ ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ದಿವಸ ನೂತನ ಕಾಶಿ ಜಗದ್ಗುರುವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಸಾವಿರದ ಎಂಟು ಮುತ್ತೈದೆಯರ ಕುಂಭದ ಮೆರವಣಿಗೆಯ ಮುಖಾಂತರ ರಾಚೋಟೇಶ್ವರ ದೇವಸ್ಥಾನದಿಂದ ಬಸವೇಶ್ವರ ಸರ್ಕಲ್ಲು, ಟಾಂಗಾಕೂಟು, ಮಹೇಂದ್ರ ಸರ್ಕಲ್ಲು ಮತ್ತು ಗಾಂಧಿ ಸರ್ಕಲ್ಲು, ಅಲ್ಲಿಂದ ಕೆ ಎಚ್ ಪಾಟೀಲ್ ಸಭಾಭವನದವರೆಗೆ ಸುಮಾರು ಮೂರು ಸಾವಿರ ಜನರ ವಾದ್ಯಗಳ ಮೆರವಣಿಗೆಯೊಂದಿಗೆ ನೂತನ ಜಗದ್ಗುರು ಅಡ್ಡಪಲ್ಲಕ್ಕಿ ಮಹೋತ್ಸವ ಬೆಳಿಗ್ಗೆ ರಾಚೋಟೇಶ್ವರ ದೇವಸ್ಥಾನ ಹತ್ತು ಗಂಟೆಗೆ ಪ್ರಾರಂಭವಾಗ್ತಾ ಇದೆ. ಸುಮಾರು ನಾಲ್ಕರಿಂದ ಐದು ತಾಸು ಮೆರವಣಿಗೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದು ಗದಗ ಇತಿಹಾಸದಲ್ಲಿ ಸಾವಿರದ ಎಂಟು ಕುಂಭ ಪ್ರಥಮ ಬಾರಿಗೆ ಒಂದು ಕುಂಭದ ಮೆರವಣಿಗೆ ನೆರವೇರ್ತಾ ಇರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಈ ರೀತಿಯಾಗಿ ಕಾಶಿ ಜಗದ್ಗುರುಗಳ ನೂತನ ಜಗದ್ಗುರು ಅಡ್ಡಪಲ್ಲಕ್ಕಿ ಮಹೋತ್ಸವ ನೆರವೇರ್ತಾ ಇದೆ. ಅವತ್ತಿನ ದಿವಸ ಸಾಯಂಕಾಲ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನವನ್ನ ಉಜ್ಜಯಿನಿ ಪೀಠದ ಜಗದ್ಗುರು ಸಿದ್ಧಾಂತ ಶಿಖಾಮಣಿ ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಗಳವರಿಂದ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ಏಳು ಮತ್ತು ಏಳು ಸಮಯ ಏಳು ಗಂಟೆಗೆ ಸಾಯಂಕಾಲ ಉದ್ಘಾಟನೆಗೊಂಡು ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನವನ್ನ ನರೇಗಲ್ ಹಿರೇಮಠದ ಪಟ್ಟಾಧ್ಯಕ್ಷರಾದಂಥ ಶ್ರೀ ಷಡಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರು ಐದು ದಿನಗಳ ಕಾಲ ನಿರಂತರವಾಗಿ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನವನ್ನು ಪ್ರಾಸ್ತಾವಿಕ ನುಡಿಯನ್ನಾಗಿ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದಗಳವರು ಪ್ರತಿನಿತ್ಯ ದಿವ್ಯ ಸಾನ್ನಿಧ್ಯವನ್ನು ಪಾವನಗೊಳಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ಐದು ದಿನಗಳ ಕಾಲ ದಿನಾಲೂ ಬೆಳಗ್ಗೆ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನೂತನ ಜಗದ್ಗುರುಗಳವರ ಮಹಾಪೂಜೆ, ವಿಶೇಷವಾಗಿ ಈ ಇಷ್ಟಲಿಂಗ ಮಹಾಪೂಜೆ ಮತ್ತು ಮಹಾಪೂಜೆಯಲ್ಲಿ ಬದಲಾವಣೆ. ಈ ಮಹಾಪೂಜೆ ಸುಮಾರು ಮೂರಿಂದ ನಾಲ್ಕು ತಾಸು ನಿರಂತರವಾಗಿ ಅದ್ಭುತವಾದ ಸಂಗೀತಮಯ ಪೂಜೆಯೊಂದಿಗೆ ನಾಲ್ಕು ದಿನಗಳ ಕಾಲ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದರವರೆಗೆ ಪೂಜೆ ನೆರವೇರ್ತಾ ಇದೆ. ಇದೇ ರೀತಿಯಾಗಿ ಎಂಟನೇ ತಾರೀಕಿಗೆ ಕೂಡ ಕಾಶಿ ಜಗದ್ಗುರುಗಳವರ ಸಾನ್ನಿಧ್ಯ, ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಿದ್ಧಾಂತ ಶಿಖಾಮಣಿ ಪ್ರವಚನ. ಒಂದೇ ದಿವಸ ಸ್ವಾಗತವನ್ನ ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಈಶ್ವರ ಕಲೇರಿ ಅವರು ನಡೆಸಿಕೊಡಲಿದ್ದು, ಪೂಜ್ಯರಿಗೆ ಮಾಲಾರ್ಪಣೆಯನ್ನ ಹಿರೇ ಜಿ ಎಸ್ ಹಿರೇಮಠ ಅವರು, ಪಂಚಾಕ್ಷರ ಹಿರೇಮಠ ಅವರು, ಮಹೇಶ್ ಚಂದ್ರ ಪವಾಡ್ ಅವರು ಮತ್ತು ಮಾಲಾರ್ಪಣೆ ಮಾಡಲಿದ್ದು, ಪ್ರಾಸ್ತಾವಿಕ ನುಡಿಯನ್ನ ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಉಪಾಧ್ಯಕ್ಷರಾದ ಚಂದ್ರಣ್ಣ ಬಾಳ ಹಿರೇಮಠ ಅವರು ನಿರ್ವಹಿಸಿಕೊಡ್ತಾ ಇದ್ದಾರೆ. ಅವತ್ತಿನ ದಿವಸ ಆಕಾಶವಾಣಿ ಕಲಾವಿದರಾದ ಬೆಂಗಳೂರಿನ ಶ್ರೀಮತಿ ಪ್ರಭಾ ಜಗದೀಶ್ ಇನಾಮದಾರ್ ಅವರು ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಸೇವೆಯನ್ನು ನಡೆಸಿಕೊಡ್ತಿದ್ದಾರೆ. ನಿರೂಪಣೆಯನ್ನು ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ವಿ ಕೆ ಗುರುಮಠ ಅವರು ನೆರವೇರಿಸಲಿದ್ದು, ಇದೇ ರೀತಿಯಾಗಿ ಎಂಟನೇ ತಾರೀಕಿಗೆ ಕೂಡ ನಿರಂತರ ಕಾರ್ಯಕ್ರಮದ ಸ್ವಾಗತವನ್ನು ಸುರೇಶ್ ಕರಬಸಪ್ಪ ಅಬ್ಬಿಗೇರಿ, ಮಾಜಿ ಉಪಾಧ್ಯಕ್ಷರು, ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘ ಇವರು ನೆರವೇರಿಸಿಕೊಡ್ತಾ ಇದ್ದಾರೆ. ಸಂತೋಷ್ ಬಸವರಾಜ ಅಬ್ಬಿಗೇರಿ, ರಾಜಣ್ಣ ಮಲ್ಲಾರ್ದ, ವೀರಯ್ಯ ಹೊಸಮಠ ಇವರು ಮಾಲಾರ್ಪಣೆ ಮಾಡಿ ಮಾಡಲಿದ್ದು, ವೀರಯ್ಯ ಹೊಸಮಠ ಇವರಿಂದ ಸಂಗೀತ ಸೇವೆ ನೆರವೇರ್ತಾ ಇದೆ. ಅವತ್ತಿನ ಪ್ರಸ ಕಾರ್ಯಕ್ರಮದ ನಿರೂಪಣೆಯನ್ನು ವಿ ಕೆ ಗುರುಮಠ ಅವರು ನೆರವೇರಿಸಲಿದ್ದು, ನಂತರ ಒಂಬತ್ತನೇ ತಾರೀಕು ಮೂರನೇ ದಿವಸ ಕಾರ್ಯಕ್ರಮದ ಸ್ವಾಗತವನ್ನು ಶಿವಾನಂದಯ್ಯ ಸಿ ಹಿರೇಮಠ ತೆರಿಗೆ ಸಲಹೆಗಾರರು ನೆರವೇರಿಸಲಿದ್ದು, ಮಾಲಾರ್ಪಣೆಯನ್ನು ಸಿದ್ಧಲಿಂಗಪ್ಪ ಚಳಗೇರಿ ಅವರು, ಉಮಾಪತಿ.